ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನಾನು ಈ ಹಿಂದೆ 2030ರಷ್ಟರಲ್ಲಿ ಕೋಟ್ಯಾಧಿಪತಿ ಮಾಡಬಹುದಾದ ಷೇರುಗಳು ಅಂತ 6 ಷೇರುಗಳನ್ನ ಕವರ್ ಮಾಡಿದ್ದೆ. ಈ ವಿಡಿಯೋದಲ್ಲಿ ಅವುಗಳ ರಿವ್ಯೂ ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಈಗಾಗಲೇ ಆ ಷೇರುಗಳನ್ನ ಕವರ್ ಮಾಡಿ ಮೋರ್ ದೆನ್ 1 ಇಯರ್ ಆಗಿದೆ. ಆ ಕಂಪನಿಗಳ ಫಂಡಮೆಂಟಲ್ಸ್ ಅಲ್ಲಿ ಏನಾದರೂ ಚೇಂಜ್ ಆಗಿದೆಯಾ, ನಮ್ಮ ಸ್ಟ್ಯಾನ್ಸ್ ಅಲ್ಲಿ ಏನಾದರೂ ಬದಲಾವಣೆಗಳನ್ನ ಮಾಡ್ಕೊಳ್ಬೇಕಾ, ಹಾಗೆ ಆ ಕಂಪನಿಗಳು ಇಲ್ಲಿವರೆಗೂ ಹೇಗೆ ಪರ್ಫಾರ್ಮ್ ಮಾಡಿದವೆ, ಎಷ್ಟು ಲಾಭವನ್ನು ಕೊಟ್ಟಿದ್ದಾವೆ ಅಥವಾ ನಷ್ಟವನ್ನು ಮಾಡಿದ್ದಾವ, ಜೊತೆಗೆ ಇತ್ತೀಚೆಗೆ ಬಂದಿರುವಂತಹ ಕರೆಕ್ಷನ್ ಏನಾದರೂ ನಮಗೆ ಅಲ್ಲಿ ಮತ್ತೆ ಆ ಷೇರುಗಳನ್ನ ಬೈ ಮಾಡ್ಲಿಕ್ಕೆ ಅಪರ್ಚುನಿಟಿಯನ್ನ ಕೊಡ್ತಾ ಇದೆಯಾ, ಈ ಎಲ್ಲ ವಿಚಾರಗಳ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಈ ವಿಡಿಯೋದಲ್ಲಿ ಖಂಡಿತ ನಿಮ್ಗೆ ತುಂಬಾನೇ ಯೂಸ್ಫುಲ್ ಆಗಿರುವಂತ ವಿಷಯಗಳು ಗೊತ್ತಾಗುತ್ತೆ. ನಾವು ಯಾಕೆ ಪೋರ್ಟ್ಫೋಲಿಯೋನ ಡೈವರ್ಸಿಫೈ ಮಾಡಬೇಕು ಅನ್ನೋದ್ರ ಬಗ್ಗೆ ಪ್ರಾಕ್ಟಿಕಲ್ ಅಂಡರ್ಸ್ಟ್ಯಾಂಡಿಂಗ್ಸ್ ನಿಮ್ಗೆ ಬರುತ್ತೆ. ಜೊತೆಗೆ ಕಂಪನಿಗಳು ಒಳ್ಳೆ ಫಂಡಮೆಂಟಲ್ಸ್ ಅನ್ನ ಹೊಂದಿದ್ರು ಕೂಡ ಕೆಲವು ಸಲ ಹೇಗೆ ಅಂಡರ್ ಪರ್ಫಾರ್ಮ್ ಮಾಡ್ತವೆ ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ. ಹಾಗೆ ಲಾಂಗ್ ಟರ್ಮ್ ಅಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದ ಎಷ್ಟು ಅಡ್ವಾಂಟೇಜಸ್ ಇರುತ್ತೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಹಾಗಾಗಿ ವಿಡಿಯೋನ ಖಂಡಿತ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ, ನಿಮ್ಗೆ ಸಾಕಷ್ಟು ಇನ್ಪುಟ್ ಸಿಗುತ್ತೆ ನಿಮ್ಮ ಇನ್ವೆಸ್ಟ್ಮೆಂಟ್ ಜರ್ನಿಗೆ. ಜೊತೆಗೆ ಯೂಶುವಲಿ ನಾನು ಈ ಕೋಟ್ಯಾಧಿಪತಿ ಷೇರುಗಳು ಅಂತ ಕವರ್ ಮಾಡಿದಾಗ ಕೆಲವು ಕಮೆಂಟ್ಗಳು ಬರ್ತಾ ಇರ್ತವೆ, ಟಾಕ್ಸಿಕ್ ಕಮೆಂಟ್ಸ್ ಅಂತಾನೆ ಹೇಳ್ಬೋದು ಅವನ್ನ. ಕೆಲವರು ಕಮೆಂಟ್ ಮಾಡ್ತಿರ್ತಾರೆ, ಹೇಗೆ ಅಂತಂದ್ರೆ ನೀವೇ ಇನ್ವೆಸ್ಟ್ ಮಾಡಿ ಕೋಟ್ಯಾಧಿಪತಿ ಆಗ್ಬೋದಲ್ಲ, ವಿಡಿಯೋ ಯಾಕೆ ಮಾಡ್ತೀಯಾ ಅಂತ. ಇನ್ ಕೇಸ್ ಏನಾದ್ರು ಅವರು ನಾನು ಇನ್ವೆಸ್ಟ್ ಮಾಡಲ್ಲ ಅನ್ಕೊಂಡ್ರೆ ಅದು ಅವರ ಒಪಿನಿಯನ್ ಅಷ್ಟೇ, ಅದರಿಂದ ನಮ್ಗೇನ್ ಡಿಫರೆನ್ಸ್ ಆಗೋದಿಲ್ಲ. ಜೊತೆಗೆ ಕೆಲವರು ನಮ್ಮ ವ್ಯೂವರ್ಸ್ ಅವರುಗಳಿಗೆ ರಿಪ್ಲೈ ಕೂಡ ಮಾಡ್ತಾ ಇರ್ತೀರಿ. ಖಂಡಿತ ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಆ ರೀತಿಯ ಟಾಕ್ಸಿಕ್ ಕಮೆಂಟ್ ಗಳಿಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, ಜಸ್ಟ್ ಇಗ್ನೋರ್ ಮಾಡಿ. ಯಾಕಂದ್ರೆ ignorance is the better answer for them. ಅದಕ್ಕಿಂತ ಒಳ್ಳೆ ಉತ್ತರ ಇಲ್ವೇ ಇಲ್ಲ ನೀವು ಇಗ್ನೋರ್ ಮಾಡೋದಕ್ಕಿಂತ. ಯಾಕಂದ್ರೆ ಅವರಿಗೆ ರಿಪ್ಲೈ ಮಾಡೋದ್ರಿಂದ ನಾವು ಒಂದು ರಿಪ್ಲೈ ಮಾಡಿದ್ರೆ ಅವ್ರು 10 ರಿಪ್ಲೈ ಮಾಡ್ತಾರೆ. ಅಂತವ್ರಿಗೆ ನಿಮ್ಮ ಅಮೂಲ್ಯವಾದ ಸಮಯವನ್ನ ಯಾಕೆ ಹಾಳು ಮಾಡ್ತೀರಿ? ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ನಾನಂತೂ ಕಮೆಂಟ್ ಗಳನ್ನ ನೋಡ್ತೀನಿ, ರಿಪ್ಲೈ ಮಾಡಕ್ ಹೋಗೋದಿಲ್ಲ ಅಷ್ಟೇ ಅಂತ ಕಮೆಂಟ್ಗಳಿಗೆ. ಯಾಕಂದ್ರೆ ಸುಮ್ನೆ ಸಮಯ ವ್ಯರ್ಥ ಅಷ್ಟೇ. ಜೊತೆಗೆ ಅಂತವರ ಪರಿಸ್ಥಿತಿ ಇವತ್ತೇಗಿದೆಯಾ, ಇನ್ನು 10 ವರ್ಷ ಕಳೆದ್ರು ಹಂಗೆ ಇರುತ್ತೆ, ಏನು ಬದಲಾವಣೆ ಆಗೋದಿಲ್ಲ ಲೈಫಲ್ಲಿ. ಹಂಗಾಗಿ ಅಂತವನ್ನ ಇಗ್ನೋರ್ ಮಾಡಿ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಸೊ ನಾವು ನಮಗೆ ತಿಳಿದಿರುವಂತ ಒಂದಷ್ಟು ವಿಚಾರವನ್ನ ನಿಮ್ಗೆ ತಿಳಿಸ್ಕೊಡೋ ಅಂತ ಪ್ರಯತ್ನ ಮಾಡ್ತೀನಿ. ಈ ರೀತಿ ಕಮೆಂಟ್ ಮಾಡೋದ್ರಿಂದ ನಮ್ಗೇನ್ ಬೇಜಾರು ಇಲ್ಲ, ತಲೆ ಕೆಡಿಸ್ಕೊಳಕ್ ಹೋಗೋದಿಲ್ಲ. Ignorance is the better answer ಅಂತ ನಾನು ಅವಾಗ್ಲೇ ಹೇಳಿದ್ನಲ್ಲ, ಇಗ್ನೋರ್ ಮಾಡ್ತೀನಿ ಅಷ್ಟೇ. ಹಾಗಾಗಿ ನೀವೇನ್ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಸೀರಿಯಸ್ ವ್ಯೂವರ್ಸ್ ವಿಡಿಯೋನ ನೋಡಿ, ವಿಷಯಗಳನ್ನ ತಿಳ್ಕೊಳ್ಳಿ, ನೀವು ಫರ್ದರ್ ಸ್ಟಡಿ ಮಾಡಿ, ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಈ ರೀತಿಯ ಟಾಕ್ಸಿಕ್ ಕಮೆಂಟ್ ಗಳಿಗೆ ರಿಪ್ಲೈ ಮಾಡ್ತಾ ನಿಮ್ಮ ಅಮೂಲ್ಯವಾದ ಸಮಯವನ್ನ ವ್ಯರ್ಥ ಮಾಡ್ಕೊಳಕ್ ಹೋಗ್ಬೇಡಿ. ಓಕೆ, ಮುಂದುವರಿಯೋಣ ನಾವು. ಖಂಡಿತ ಈ ವಿಡಿಯೋದಲ್ಲಿ ನಾನು ಅವಾಗಲೇ ಹೇಳಿದಾಗೆ ಸಾಕಷ್ಟು ವಿಚಾರಗಳು ನಿಮ್ಗೆ ಗೊತ್ತಾಗುತ್ತೆ, ನೋಡ್ತಾ ಹೋಗೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹೇಳಿದ್ರೆ ಮೊದಲಿಗೆ ಆ ವಿಡಿಯೋ ಯಾವ್ದು ಅನ್ನೋದನ್ನ ತೋರಿಸ್ಬಿಡ್ತೀನಿ. ಗೆಳೆಯರೆ, ಇಲ್ಲಿ ನೋಡ್ಬೋದು, 6 ಕ್ರೋರ್ಪತಿ ಸ್ಟಾಕ್ಸ್ ಅಂತ ಕವರ್ ಮಾಡಿದೆ, 2030ಕ್ಕೆ ಕೋಟ್ಯಾಧಿಪತಿ ಮಾಡಬಹುದಾದ 6 ಷೇರುಗಳು ಅಂತ. ಈ ವಿಡಿಯೋದಲ್ಲಿ ಟಾಟಾ ಗ್ರೂಪ್ ನ 2 ಷೇರುಗಳನ್ನ ಕವರ್ ಮಾಡಿದ್ದೆ, ಹಾಗೆ L&T group ನ 2 ಷೇರುಗಳನ್ನ ಕವರ್ ಮಾಡಿದೆ, ಇತರೆ 2 ಷೇರುಗಳನ್ನ ಕವರ್ ಮಾಡಿದೆ. ಟೋಟಲ್ 6 ಷೇರುಗಳನ್ನ ಕವರ್ ಮಾಡಿದ್ದೆ. 6 ಷೇರುಗಳನ್ನ ನಾವು ರಿವ್ಯೂ ಮಾಡ್ತಾ ಹೋಗೋಣ ಒಂದೊಂದಾಗಿ.
ಗೆಳೆಯರೆ, ಮೊದಲನೇ ಸ್ಟಾಕ್ ಬಂದು ಟ್ರೆಂಟ್ ಲಿಮಿಟೆಡ್. ಸೊ ಟ್ರೆಂಟ್ ಅಲ್ಲಿ ನೋಡಬಹುದು, ಶುಕ್ರವಾರದ ಸೆಷನ್ ಅಲ್ಲಿ ನಿಯರ್ಲಿ 3% ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೆ ಯಾವಾಗ ಅಂತ ಕೂಡ ನಾವು ನೋಡೋಣ. ಗೆಳೆಯರೆ, ನಾನೀಗ ಆ ವಿಡಿಯೋ ಓಪನ್ ಮಾಡಿದ್ದೀನಿ. ಡೇಟ್ ನೋಡ್ಬೋದು, ಆಗಸ್ಟ್ 13, 2023. ಅಂದ್ರೆ ನಾವೀಗ ಡಿಸೆಂಬರ್ ಅಲ್ಲಿ ಇದೀವಿ. ಸೊ ಡಿಸೆಂಬರ್ ಅಲ್ಲಿ ಅಂತಂದ್ರೆ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಅಂದ್ರೆ 4 ತಿಂಗಳು, ಒಂದು ವರ್ಷ 4 ತಿಂಗಳಾಗಿದೆ. ಒಂದು ವರ್ಷ 4 ತಿಂಗಳಿಂದ ₹1889 ಟ್ರೇಡ್ ಆಗ್ತಿತ್ತು ಟ್ರೆಂಟ್ ಲಿಮಿಟೆಡ್. ಇವತ್ತು ಟ್ರೇಡ್ ಆಗ್ತಿದೆ 6880. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇದನ್ನು ನೋಡಿ ಖುಷಿ ಆಗುವಂತ ಅವಶ್ಯಕತೆ ಇಲ್ಲ, ಇನ್ನು ಸ್ಟಾಕ್ಗಳಿದಾವೆ ಅಂಡರ್ ಪರ್ಫಾರ್ಮೆನ್ಸ್ ಮಾಡಿರುವಂತವು. ನಾವು ಇದರಲ್ಲಿ ರಿಟರ್ನ್ಸ್ ಅನ್ನ ನಾವು ಒಂದ್ಸಲ ಕ್ಯಾಲ್ಕುಲೇಟ್ ಮಾಡಿದ್ರೆ, ಎಸ್ಪೆಷಲಿ ಲಾಸ್ಟ್ ಒನ್ ಇಯರ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, 132%. 5 ಇಯರ್ಸ್ ಅಲ್ಲಿ 1205% ಇದೆ. ನಾನು ಆಗಸ್ಟ್ 11ನೇ ತಾರೀಕು ಪ್ರೈಸ್ ಅನ್ನ ಇಲ್ಲಿ ಇರೋದು ಇಲ್ಲಿದೆ ನೋಡ್ಬೋದು, 11 ಆಗಸ್ಟ್ ಅಂತ. 13ನೇ ತಾರೀಕು ನಾನು ಕವರ್ ಮಾಡಿರೋದು. 11th August stock price ಇದು ಇಲ್ಲಿರೋದು. 11th August ಇಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು, 264 ಅಥವಾ 265% ರಿಟರ್ನ್ಸ್ ಈ ಸ್ಟಾಕ್ ಅಲ್ಲಿ ಸಿಕ್ಕಿದೆ. ಖಂಡಿತ ಒಳ್ಳೆ ರಿಟರ್ನ್ಸ್ ಈ ಸ್ಟಾಕ್ ಅಲ್ಲಿ ಕೊಟ್ಟಿದೆ. ಹೈಯೆಸ್ಟ್ ರಿಟರ್ನ್ಸ್ ಅಂತ ಹೇಳ್ಬೋದು ಈ ಆರು ಷೇರುಗಳಲ್ಲಿ. ಇನ್ ಯಾವುದೇ ಸ್ಟಾಕ್ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿಲ್ಲ. ಇದೊಂದು ಎಕ್ಸೆಪ್ಷನಲ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ನನಗೂ ಕೂಡ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ಈ ರೀತಿ ರಿಟರ್ನ್ಸ್ ಕೊಡುತ್ತೆ ಅಂತ. 20-30% ಪರ್ ಇಯರ್ ಅಥವಾ ಪರ್ ಅನ್ನಮ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತೀವಿ ನಾವು ಯೂಶುವಲಿ. ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನ ಕಂಪನಿ ಒಂದೇ ವರ್ಷದಲ್ಲಿ ಕೊಟ್ಟಿದೆ ಅಂತ ಹೇಳ್ಬೋದು. 2.4 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಜೊತೆಗೆ ಈ ಕಂಪನಿಯಲ್ಲಿ ಇತ್ತೀಚೆಗೆ ಒಳ್ಳೆ ಕರೆಕ್ಷನ್ ಕೂಡ ಕಂಡು ಬಂದಿದೆ. 6 ಮಂತ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 27% ಇದೆ. ಬಟ್ ಹೈ ಇಂದ ನೋಡಬಹುದು, ಅರೌಂಡ್ 16-17% ಡೌನ್ ಇದೆ ಸ್ಟಾಕ್. ಜೊತೆಗೆ ಕನ್ಸಾಲಿಡೇಟ್ ಕೂಡ ಆಗಿತ್ತು ಒಂದಷ್ಟು ದಿನದಿಂದ, ಮೊನ್ನೆ ಮತ್ತೆ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ಇನ್ ಕೇಸ್ ಈ ಸ್ಟಾಕ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಬಂದ್ರೆ ಖಂಡಿತ ಅದು ಒಳ್ಳೆ ಅಪಾರ್ಚುನಿಟಿ. ಈಗಾಗಲೇ ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ, ಯಾಕಂದ್ರೆ ಈಗಾಗಲೇ ನಿಫ್ಟಿ 50 ಅಲ್ಲಿರುವಂತಹ ಸ್ಟಾಕ್ ಆರಾಮಾಗಿ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಬಟ್ ಸ್ಟಿಲ್ ಇನ್ನು ಫರ್ದರ್ ಏನಾದರೂ ಡಿಕ್ಲೈನ್ ಆದ್ರೆ ಖಂಡಿತ ಅದು ಒಳ್ಳೆ ಅಪಾರ್ಚುನಿಟಿ ಅಂತಾನೆ ಅಂದ್ಕೊಳ್ಬಹುದು. ಆದ್ರೆ ನೆಕ್ಸ್ಟ್ ಒನ್ ಇಯರ್ ಇದೇ ರೀತಿ ಪರ್ಫಾರ್ಮೆನ್ಸ್ ಬರ್ಬೋದು ಅನ್ನುವಂಥ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬೇಡಿ. ನಾನು ಅವಾಗಲೇ ಹೇಳಿದ್ನಲ್ಲ, 20 to 30% return ಸಿಕ್ಕಿದೆ ಅಂತಂದ್ರೆ ಒಳ್ಳೆ ರಿಟರ್ನ್ಸ್ ಅಂತಾನೆ ಅರ್ಥ, ಹ್ಯೂಜ್ ರಿಟರ್ನ್ಸ್ ಅಂತಾನೆ ಅರ್ಥ. ತುಂಬಾ ಜನ ಏನ್ ಮಾಡ್ತಾರೆ, ಬಿಗಿನರ್ಸ್ 100, 200, 300% ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಕೂತ್ಕೋತಾರೆ. ನೋ, ಅದು ಅಸಾಧ್ಯ ಅಂತಾನೆ ಹೇಳ್ಬೋದು. ಯಾವತ್ತೋ ಒಂದು ಸ್ಟಾಕ್ ಅಲ್ಲಿ ಸಿಗ್ತವೆ micro cap, small cap stock ಗಳಲ್ಲಿ. ಬಟ್ ಆ ಸ್ಟಾಕ್ಗಳು ಅಷ್ಟೇ ಒಳ್ಳೆ ಕರೆಕ್ಷನ್ ಆಗ್ತವೆ. 70-80% ವರೆಗೂ ಕರೆಕ್ಷನ್ ಆಗಿರುವಂತಹ ಸ್ಟಾಕ್ಗಳನ್ನ ನಾವು ನೋಡಿದೀವಿ, ಪ್ರಾಕ್ಟಿಕಲ್ ಆಗೂ ಕೂಡ ನಾನು ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ರಿಸ್ಕ್ ಅತಿ ಹೆಚ್ಚು ಇರುತ್ತೆ ಅಲ್ಲಿ. 50% ಕ್ರಾಶ್ ಆಗಿದೆ ಅಂತಂದ್ರೆ ಸ್ಟಾಕ್ ಹೋಲ್ಡ್ ಮಾಡೋಕೆ ಎಷ್ಟು ಜನರಿಗೆ ಪೇಷನ್ಸ್ ಇರುತ್ತೆ? ಹಾಗಾಗಿ ನಿಮ್ಮ ರಿಸ್ಕ್ ಅಪಟೈಟ್ಗೆ ತಕ್ಕಂತೆ ನೀವು ಡಿಸಿಷನ್ ತಗೊಳ್ಬೇಕಾಗುತ್ತೆ. ಜೊತೆಗೆ ಅಂಡರ್ ಪರ್ಫಾರ್ಮೆನ್ಸ್ ಬಂದ್ರೆ ನಾನು ಹೋಲ್ಡ್ ಮಾಡ್ಲಿಕ್ಕೆ ಸಾಧ್ಯನಾ, ಈ ಪ್ರಶ್ನೆನ ನೀವು ಕೇಳ್ಕೊಳ್ಬೇಕಾಗುತ್ತೆ. ಹಾಗಾಗಿ ಇವು ಬ್ಲೂ ಚಿಪ್ ಕಂಪನೀಸ್. ಇಲ್ಲಿ ನಿಮ್ಗೆ 20% ರಿಟರ್ನ್ಸ್ ಪರ್ ಅನಮ್ ಸಿಕ್ಕರು ಹ್ಯೂಜ್ ರಿಟರ್ನ್ಸ್ ಆಗುತ್ತೆ ಲಾಂಗ್ ಟರ್ಮ್ ಅಲ್ಲಿ. ಆ ಪರ್ಸ್ಪೆಕ್ಟಿವ್ ಅಲ್ಲಿ ನೀವು ನೋಡ್ಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಓವರ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬೈ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಈಗಾಗಲೇ ಒನ್ ಇಯರ್ ಅಲ್ಲಿ 132% ರಿಟರ್ನ್ ಸಿಕ್ಕಿದೆ. ನೆಕ್ಸ್ಟ್ ಒನ್ ಇಯರ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಬಂದರೂ ಬರ್ಬೋದು, ಅದನ್ನು ಕೂಡ ನೀವು ಎಕ್ಸ್ಪೆಕ್ಟ್ ಮಾಡಬೇಕಾಗುತ್ತೆ. ಬಟ್ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದಾಗ ಒಳ್ಳೆ ಪ್ರಮಾಣದಲ್ಲಿ ಗ್ರೋ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಬೇಕಿದ್ರೆ ಸ್ಟಡಿ ಮಾಡಬಹುದು ಕಂಪನಿಯನ್ನ. 5 ಇಯರ್ಸ್ ಪರ್ಫಾರ್ಮೆನ್ಸ್ ನಾವು ನೋಡಿದ್ವಿ, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ತುಂಬಾ ಲೋಯರ್ ಲೆವೆಲ್ ಇಂದ ಕೂಡ ಕವರ್ ಮಾಡಿದೀನಿ, 450, 500 ರೇಂಜ್ ಅಲ್ಲಿ ಇದ್ದಾಗಿಂದ ಕೂಡ ಕವರ್ ಮಾಡಿದೀನಿ ಈ ಸ್ಟಾಕ್ ಅನ್ನ.
ಎಸ್ಪೆಷಲಿ ಕೋವಿಡ್ ಟೈಮಲ್ಲಿ. ಹಾಗೇನು ನಮ್ಮ ಚಾನಲ್ ತುಂಬಾನೇ ಕಡಿಮೆ ಸಬ್ಸ್ಕ್ರೈಬರ್ಸ್ ಇದ್ರು, ಹಾಗಾಗಿ ತುಂಬಾ ಕಡಿಮೆ ಇರ್ತೀರಿ ನೋಡಿರೋ ಅಂತವ್ರು. ಈಗಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇನ್ನು ಎರಡನೇ ಸ್ಟಾಕ್ ಬರೋದಾದ್ರೆ ಟಾಟಾ ಎಲೆಕ್ಸಿ. ನಾವು ಹಿಂದಿನ ಸ್ಟಾಕ್ ಪ್ರೈಸ್ ನೋಡಿದ್ವಿ, ಡೇಟ್ ಅನ್ನ ಆಗಸ್ಟ್ 11ನೇ ತಾರೀಕು ಕ್ಲೋಸಿಂಗ್ ಪ್ರೈಸ್ ಇತ್ತು. ಇಲ್ಲಿ ನೋಡೋಣ, 43,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. 5 ವರ್ಷದ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ 706% ಇದೆ. ಬಟ್ ನಾವು ಆಗಸ್ಟ್ 11, 2023ರಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು, 2.65% ಡೌನ್ ಆಗಿದೆ ಸ್ಟಾಕ್. ಅಂದ್ರೆ ಅರೌಂಡ್ 3% ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದೇ ಇಲ್ಲ. ಹಾಗಂತ ದೊಡ್ಡ ಪ್ರಮಾಣದ ಡೌನ್ ಆಗಿಲ್ಲ, ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ ಅಥವಾ 3% ಡೌನ್ ಅಲ್ಲಿ ಇದೆ ಸ್ಟಾಕ್ ಇವತ್ತು ಕೂಡ. ಬಟ್ ಇಲ್ಲೂ ಕೂಡ ಒಳ್ಳೆ ಪೊಟೆನ್ಶಿಯಲ್ ಇರುವಂತಹ ಸ್ಟಾಕ್, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್. ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ ಆಗಿದ್ರು ಕೂಡ ನಮ್ಗೆ ಒಳ್ಳೆ ರಿಟರ್ನ್ ಸಿಕ್ಕಿಲ್ಲ ಇಲ್ಲಿ. ಅದಕ್ಕೆ ಹೇಳೋದು ಡೈವರ್ಸಿಫಿಕೇಶನ್ is important ಅಂತ. ಯಾವುದೋ ಒಂದು ಸ್ಟಾಕ್ ಅಲ್ಲಿ, ಎರಡು ಸ್ಟಾಕ್ ಅಲ್ಲಿ, ಐದು ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿ ಕೂರೋದಕ್ಕಿಂತ ಮಲ್ಟಿಪಲ್ ಸೆಕ್ಟರ್ಸ್ ಅಲ್ಲಿ, ಮಲ್ಟಿಪಲ್ ಶೇರುಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ಒಳ್ಳೆ ರಿಟರ್ನ್ಸ್ ನಮಗೆ ಒಂದಲ್ಲ ಒಂದು ಸ್ಟಾಕ್ ಕೊಡುತ್ತೆ. ಟ್ರೆಂಟ್ ನೋಡಿದ್ವಿ 264%, ಇಲ್ಲಿ ರಿಟರ್ನ್ಸೇ ಇಲ್ಲ, ನೆಗೆಟಿವ್. ಹಾಗಾಗಿ ನಾವು ಈ ರೀತಿಯ ಡೈವರ್ಸಿಫಿಕೇಶನ್ ಅನ್ನ ಮಾಡಲೇಬೇಕು. ಇದರ ಪ್ರೈಸ್ ಅನ್ನ ನೋಡೋದಾದ್ರೆ ಟ್ರೆಂಟ್ ಆಯ್ತು, ನೋಡ್ಬೋದು. ಟಾಟಾ ಎಲೆಕ್ಸಿ 7108, ಆಗಸ್ಟ್ 11, ಆಲ್ಮೋಸ್ಟ್ ಅಲ್ಲೇ ಇದೆ. ಒಳ್ಳೆ ರಿಟರ್ನ್ಸ್ ಏನು ಸಿಕ್ಕೇ ಇಲ್ಲ. ನೆಕ್ಸ್ಟ್ ಮೂರನೇ ಸ್ಟಾಕ್ಗೆ ಬರೋಣ ನಾವು. ಹಾಗೆ ಈ ಸ್ಟಾಕ್ ಅನ್ನು ಕೂಡ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋರು ಖಂಡಿತ ಸ್ಟಡಿ ಮಾಡಬಹುದು. ತುಂಬಾ ಕರೆಕ್ಷನ್ ಕೂಡ ಇತ್ತೀಚೆಗೆ ಸ್ಟಾಕ್ ಅಲ್ಲಿ ಬಂದಿದೆ, ಬಟ್ ಪೊಟೆನ್ಶಿಯಲ್ ಇದೆ, ಅದರಲ್ಲಿ ಏನು ಡೌಟ್ ಇಲ್ಲ. ಟಾಟಾ ಎಲೆಕ್ಸಿ ಜೊತೆಗೆ ಟಾಟಾ ಗ್ರೂಪ್ ನ ಕಂಪನಿ, ಅದೊಂದು ಅಡ್ವಾಂಟೇಜ್ ಕೂಡ ಇದ್ದೇ ಇರುತ್ತೆ. ಇನ್ನು ಮೂರನೇ ಸ್ಟಾಕ್ ಬರೋದಾದ್ರೆ LTTS. LTTS ಅಲ್ಲಿ ಭರ್ಜರಿ ಡೌನ್ ಪರ್ಫಾರ್ಮೆನ್ಸ್ ಮೊನ್ನೆ ನೋಡ್ಲಿಕ್ಕೆ ಸಿಕ್ಕಿದೆ, 5%. ಹಾಗೆ ನಾವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ, ಎಸ್ಪೆಷಲಿ ನಮ್ಮ ಫೋಕಸ್ ಆಗಸ್ಟ್ 11 ನೋಡಬಹುದು. ಈ ಸ್ಟಾಕ್ ಅಲ್ಲಿ ಅರೌಂಡ್ 13-14% ರಿಟರ್ನ್ ಸಿಕ್ಕಿದೆ ನೋಡಬಹುದು, 13.5%. ಇಲ್ಲೂ ಕೂಡ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ, ಬಟ್ ಡೀಸೆಂಟ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. 13-14% ಅನ್ನ. 51,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಇದೆ. ಜೊತೆಗೆ ಇತ್ತೀಚೆಗೆ ಒಳ್ಳೆ ರಿಕವರಿ ಆಗ್ತಾ ಇತ್ತು, ಬಟ್ ಮೊನ್ನೆ ಬಂದಂತ ಕೆಲವು ನ್ಯೂಸ್ಗಳು ಕಂಪನಿಯನ್ನ ಕೆಳಗಡೆ ತಗೊಂಡೋಗಿದ್ದಾವೆ ಅಂತಾನೆ ಹೇಳ್ಬೋದು. ನೋಡೋಣ, ರಿಕವರಿ ಏನಾದ್ರು ಮುಂದಿನ ವಾರದಿಂದ ಕಂಡು ಬರುತ್ತಾ ಅಂತ. ಖಂಡಿತ ಇಲ್ಲೂ ಕೂಡ ಅಷ್ಟೇ ಪೊಟೆನ್ಶಿಯಲ್ ಇದೆ, ಅದರಲ್ಲೇನು ಡೌಟ್ ಇಲ್ಲ. ಲಾಂಗ್ ಟರ್ಮ್ ವ್ಯೂ ಈಗಲೂ ಕೂಡ ಪಾಸಿಟಿವ್ ಇದೆ, ಎಲ್ಲೂ ನೆಗೆಟಿವ್ ಆಗಿಲ್ಲ. ಇನ್ನು ನಾಲ್ಕನೇ ಸ್ಟಾಕ್ಗೆ ಬರೋಣ. ಇದರ ಪ್ರೈಸ್ ಅನ್ನು ಒಂದ್ಸಲ ನೋಡೋದಾದ್ರೆ ಹಳೆ ವಿಡಿಯೋದಲ್ಲಿ LTTS ನೋಡ್ಬೋದು, 4231 ಇತ್ತು, ಇವತ್ತಿದೆ 4830. ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ LTI Mindtree. ಇಲ್ಲೂ ಕೂಡ ಭರ್ಜರಿ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ ಶುಕ್ರವಾರದ ಸೆಷನ್ ಅಲ್ಲಿ. 1.7 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ, ಅಗೇನ್ ನಾವು ಆಗಸ್ಟ್ 11ಕ್ಕೆ ಬರೋಣ. ಆಗಸ್ಟ್ 11ರಿಂದ ನೋಡಬಹುದು, ಅರೌಂಡ್ 14% ರಿಟರ್ನ್ ಸಿಕ್ಕಿದೆ ಇಲ್ಲಿ. ಒಳ್ಳೆ ಕರೆಕ್ಷನ್ ಕೂಡ ಆಗಿತ್ತು ಈ ಸ್ಟಾಕ್, ನೋಡಬಹುದು, ಅರೌಂಡ್ 10%. ಅನಂತರ ಒಳ್ಳೆ ಬೌನ್ಸ್ ಬ್ಯಾಕ್ ಕೂಡ ಕಂಡುಬಂತು. ಮತ್ತೆ ಈಗ ಕರೆಕ್ಷನ್ ಹಾದಿಯಲ್ಲೇ ಸಾಗ್ತಾ ಇದೆ. ನೋಡೋಣ ಮುಂದುವರೆದು ಪರ್ಫಾರ್ಮೆನ್ಸ್ ಹೇಗೆ ಬರುತ್ತೆ ಅಂತ. ಒಂದು ವರ್ಷ 4 ತಿಂಗಳಲ್ಲಿ ಅರೌಂಡ್ 14% ರಿಟರ್ನ್ ಸಿಕ್ಕಿದೆ. ಇಲ್ಲೂ ಕೂಡ ಅಂತ ಒಳ್ಳೆ ರಿಟರ್ನ್ಸ್ ಖಂಡಿತ ಸಿಕ್ಕಿಲ್ಲ. ಬಟ್ ಇಲ್ಲೂ ಕೂಡ ಅಷ್ಟೇ ಲಾಂಗ್ ಟರ್ಮ್ ವ್ಯೂ ಪಾಸಿಟಿವ್ ಇದೆ, ಅದರಲ್ಲೇನು ಡೌಟ್ ಇಲ್ಲ.
LTI Mindtree ನೋಡ್ಬೋದು, 5108 ರೂಪಾಯಿ ಇತ್ತು, ಇವತ್ತು 5821 ಇದೆ. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ದೀಪಕ್ ನೈಟ್ರೇಟ್, 2610 ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕು, 35,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 631% ರಿಟರ್ನ್ಸ್ ಇದೆ. ಜೊತೆಗೆ ಆಗಸ್ಟ್ 11ರಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಇಲ್ಲಿ ಅರೌಂಡ್ 25% ರಿಟರ್ನ್ ಸಿಕ್ಕಿದೆ. ಸೊ ಡೀಸೆಂಟ್ ಪರ್ಫಾರ್ಮೆನ್ಸ್, ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. 25% not bad ಅಂತಾನೆ ಹೇಳ್ಬೋದು ದೀಪಕ್ ನೈಟ್ರೇಟ್ ಅಲ್ಲಿ. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮ್ ಮಾಡಿರುವಂತಹ ಕಂಪನಿ. ಒಳ್ಳೆ ವಿಡಿಯೋಗೆ ಬಂದ್ರೆ ನಾವು ಒಂದ್ಸಲ ಓಪನ್ ಮಾಡಿದ್ರೆ LTTS ಅಲ್ಲಿ, ಸಾರಿ, ದೀಪಕ್ ನೈಟ್ರೇಟ್ ಅಲ್ಲಿ ಹೇಗಿದೆ ಅಂತ, 2077 ರೂಪಾಯಿ ಟ್ರೇಡ್ ಆಗ್ತಿದ್ದಂತ ಸ್ಟಾಕ್ ಲಾಸ್ಟ್ ಇಯರ್ ಅಲ್ಲಿ ಈಗ 2610ಕ್ಕೆ ಬಂದಿದೆ. ಸೊ ಲಾಂಗ್ ಟರ್ಮ್ ವ್ಯೂ ಖಂಡಿತ ಈಗಲೂ ಕೂಡ ಚೆನ್ನಾಗೇ ಇದೆ, ಅದರಲ್ಲೇನು ಬದಲಾವಣೆ ಇಲ್ಲ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. ಜೊತೆಗೆ ಒಳ್ಳೆ ಕರೆಕ್ಷನ್ ಕೂಡ ಇತ್ತೀಚೆಗೆ ನೋಡ್ಲಿಕ್ಕೆ ಸಿಕ್ಕಿದೆ. ಹೈಯಿಂದ ಒಳ್ಳೆ ರ್ಯಾಲಿ ಬಂದಿತ್ತು, ಆನಂತರ ಇತ್ತೀಚೆಗೆ ಕರೆಕ್ಷನ್ ಕಂಡು ಬಂದಿರೋದ್ರಿಂದ ಕೆಳಗಡೆ ಹೋಗಿದೆ. ಅರೌಂಡ್ 15-16% ಈಗಲೂ ಕೂಡ ಡೌನ್ ಅಲ್ಲಿ ಇದೆ ಸ್ಟಾಕ್. ಸ್ಟಡಿ ಮಾಡ್ಬೋದು ದೀಪಕ್ ನೈಟ್ರೇಟ್ ಅನ್ನು ಕೂಡ. ನೆಕ್ಸ್ಟ್ ಆರನೇ ಸ್ಟಾಕ್ ಬರೋದಾದ್ರೆ ಪಾಲಿಕ್ಯಾಬ್ ಇಂಡಿಯಾ. ಇದರ ಬಗ್ಗೆ ಅಂತೂ ಹಲವು ಸಲ ಕವರ್ ಮಾಡಿದ್ದೀನಿ. 1 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 34% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 641% ಪಾಸಿಟಿವ್ ಇದೆ. ಜೊತೆಗೆ ಆಗಸ್ಟ್ 11ರಿಂದ ನೋಡೋದು 54-55% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಒಳ್ಳೆ ಕರೆಕ್ಷನ್ ಕೂಡ ಬಂದಿತ್ತು ನೋಡ್ಬೋದು. ಈ ಸ್ಟಾಕ್ ಕೆಲವೊಂದು ಆರೋಪಗಳು ಬಂತು, ಆ ಟೈಮಲ್ಲಿ ಒಳ್ಳೆ ಕರೆಕ್ಷನ್ ಕಂಡು ಬಂತು, ಆನಂತರ ಒಳ್ಳೆ ರಿಕವರಿ ಬಂತು. 54 ಅಥವಾ 55% ರಿಟರ್ನ್ಸ್ ಅನ್ನ ಕಂಪನಿ ಕೊಟ್ಟಿದೆ ಅಲ್ಲಿಂದ ಇಲ್ಲಿವರೆಗೂ. 7208ರಲ್ಲಿದೆ, 4660 ಟ್ರೇಡ್ ಆಗ್ತಿತ್ತು ಆಗಿನ ಸಂದರ್ಭದಲ್ಲಿ ನೋಡ್ಬೋದು. ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಜೊತೆಗೆ ಇಲ್ಲೂ ಕೂಡ ಅಪರ್ಚುನಿಟಿ ಅಂತೂ ಇದೆ. 6 ತಿಂಗಳಲ್ಲಿ ನೋಡ್ಬೋದು ಸೈಡ್ ವೇಸ್ ಅಲ್ಲಿ ಟ್ರೇಡ್ ಆಗ್ತಿದೆ. ಇದು ಒಳ್ಳೆ ಅಪಾರ್ಚುನಿಟಿಯನ್ನ ಕಂಪನಿ ಕೊಡ್ತಿದೆ ಅಂತ ಹೇಳ್ಬೋದು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. ಖಂಡಿತ ಇವುಗಳನ್ನೆಲ್ಲ ನಾನು ರೀಕಾಲ್ ಮಾಡಿರೋದು ಇವುಗಳು ಈ ರೀತಿ ಪರ್ಫಾರ್ಮ್ ಮಾಡಿದ್ದಾವೆ ಅನ್ನೋ ಕಾರಣಕ್ಕಂತೂ ಅಲ್ವೇ ಅಲ್ಲ. ನಾವು ಒಳ್ಳೆ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ಸಮಯ ಕೊಡಬೇಕು ಅಂತ. ಜೊತೆಗೆ ಇದರಿಂದ ಸಾಕಷ್ಟು ಪಾಠಗಳನ್ನ ನಾವು ಕಲಿಬಹುದು. ನನಗೆ ಏನು ಪ್ರೈಸ್ ಇತ್ತು ಆಗಸ್ಟ್ 11, 2023, ಅದನ್ನ ಇಲ್ಲಿ ಹಾಕಿದ್ದೀನಿ. ಲಾಸ್ಟ್ ಫ್ರೈಡೆ ಕ್ಲೋಸಿಂಗ್ ಪ್ರೈಸ್ ಅನ್ನ ಇಲ್ಲಿ ಹಾಕಿದ್ದೀನಿ. ಹಾಗೆ ರಿಟರ್ನ್ಸ್ ಅನ್ನ ಹಾಕಿದ್ದೀನಿ. ಟ್ರೆಂಟ್ ಅಲ್ಲಿ 264% ರಿಟರ್ನ್ ಸಿಕ್ಕರೆ, ಟಾಟಾ ಎಲೆಕ್ಸಿನಲ್ಲಿ -3%, LTTS ಅಲ್ಲಿ 13, LTIM ಅಲ್ಲಿ 14, ದೀಪಕ್ ನೈಟ್ರೇಟ್ ಅಲ್ಲಿ 25%, ಪಾಲಿಕ್ಯಾಬ್ ಅಲ್ಲಿ 54% ರಿಟರ್ನ್ ಸಿಕ್ಕಿದೆ. ಹಾಗೆ ಒಂದೊಂದು ಶೇರ್ಸ್ ಅನ್ನ ನಾನು ಆಡ್ ಮಾಡಿದ್ದೀನಿ ಅಷ್ಟೇ ಉದಾಹರಣೆಗೋಸ್ಕರ. ಇನ್ ಕೇಸ್ ಲಾಸ್ಟ್ ಇಯರ್ 11ನೇ ತಾರೀಕು ಅಥವಾ 12ನೇ ತಾರೀಕು ಒಂದೊಂದು ಶೇರ್ಗಳನ್ನ ಆಡ್ ಮಾಡಿದ್ರು ಕೂಡ ಅರೌಂಡ್ ₹25,074 ಆಗ್ತಾ ಇತ್ತು as per 11th closing price. ಮೊನ್ನೆ ಕ್ಲೋಸಿಂಗ್ ಪ್ರೈಸ್ಗೆ ತಗೊಂಡ್ರೆ 34,274 ಆಗಿದೆ. ಅಂದ್ರೆ around 36% returns overall generate ಆಗಿದೆ. ಇಲ್ಲಿ ಒಂದು ಪಾಯಿಂಟ್ ಅನ್ನ ನೀವು ಅಬ್ಸರ್ವ್ ಮಾಡಬಹುದು. ಇಲ್ಲಿ ಕೆಲವು ಸ್ಟಾಕ್ಗಳು ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿಲ್ಲ. ಟಾಟಾ ಎಲೆಕ್ಸಿ ಅಂತೂ ನೆಗೆಟಿವ್ ಆಗಿದೆ. ಬಟ್ ಸ್ಟಿಲ್ ನಮ್ಮ ಪೋರ್ಟ್ಫೋಲಿಯೋ 36% ಪಾಸಿಟಿವ್ ಇದೆ. ಯಾಕೆಂತಂದ್ರೆ ಒಂದು ಸ್ಟಾಕ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತು. ಸೊ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನೀವು 10 ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ 10 ಷೇರುಗಳು ನಿಮಗೆ ಭರ್ಜರಿ ರಿಟರ್ನ್ಸ್ ಅನ್ನ ಕೊಡುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಕೆಲವೊಂದು ನೆಗೆಟಿವ್ ಕೂಡ ಆಗಿರ್ತವೆ. ಆದ್ರೆ ಯಾವುದೋ ಒಂದು ಸ್ಟಾಕ್ ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನ ಕೊಡೋದ್ರಿಂದ ನಿಮ್ಮ ಓವರ್ ಆಲ್ ಪೋರ್ಟ್ಫೋಲಿಯೋದ ರಿಟರ್ನ್ಸ್ ಪಾಸಿಟಿವ್ ಆಗ್ಬಿಡುತ್ತೆ ಅಂತ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತಾನೆ ಹೇಳ್ಬೋದು. ನಾವಿಲ್ಲಿ ಆರು ಒಳ್ಳೆ ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಿದೀವಿ. ಆರಲ್ಲಿ ಮೂರು ಅಂಡರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದಾವೆ, ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇಲ್ಲ. ಇನ್ನೆರಡರಲ್ಲಿ ಡೀಸೆಂಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ, ಇನ್ನೊಂದರಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇದು ಓವರ್ ಆಲ್ ಪೋರ್ಟ್ಫೋಲಿಯೋದ ಪರ್ಫಾರ್ಮೆನ್ಸ್ ಅನ್ನ ತುಂಬಾನೇ ಪಾಸಿಟಿವ್ ಮಾಡ್ತು. ಇದಕ್ಕಾಗಿನೇ ಡೈವರ್ಸಿಫೈ ಮಾಡಬೇಕು ಅಂತ ಹೇಳೋದು. ಎಲ್ಲ ಷೇರುಗಳು ನಮಗೆ ಒಳ್ಳೆ ರಿಟರ್ನ್ಸ್ ಅನ್ನೇ ಕೊಡಬೇಕು ಅಂತಾನೆ ಎಕ್ಸ್ಪೆಕ್ಟ್ ಮಾಡ್ತೀವಿ. ಬಟ್ ಕೆಲವು ಸಲ ಪ್ರಾಕ್ಟಿಕಲ್ ಆಗಿ ಅದು ಇಂಪಾಸಿಬಲ್ ಆಗುತ್ತೆ. ಬಟ್ ಫಂಡಮೆಂಟಲಿ ಚೆನ್ನಾಗಿರುವಂತ ಬಿಸ್ನೆಸಸ್ ಅಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದ್ರೆ ಓವರ್ the long run ಅಲ್ಲಿ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತೆ. ಬಟ್ ನಾವು ಎಷ್ಟೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಎಷ್ಟೇ ಸ್ಟ್ರಾಂಗ್ ಇರುವಂತಹ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೂ ಕೂಡ ಕೆಲವು ಸಲ ಅಂಡರ್ ಪರ್ಫಾರ್ಮೆನ್ಸ್ ಬಂದೇ ಬರುತ್ತೆ. ಇದು ಮಾರ್ಕೆಟ್ ಅಲ್ಲಿ ಕಟ್ಟಿಟ್ಟ ಬುತ್ತಿ ತರ, ಅದರಲ್ಲಿ ಬದಲಾವಣೆ ಏನಾಗೋದಿಲ್ಲ. ನೀವು ಎಷ್ಟೇ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಿ, ಒಂದೋ ಎರಡೋ ಸ್ಟಾಕ್ಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡೇ ಮಾಡ್ತವೆ. ಅದಕ್ಕಾಗಿ ಡಿಸಪಾಯಿಂಟ್ ಆಗುವಂತ ಅವಶ್ಯಕತೆ ಇಲ್ಲ. ಬೇರೆ ಸ್ಟಾಕ್ಗಳು ನಮ್ಗೆ ಒಳ್ಳೆ ರಿಟರ್ನ್ಸ್ ಅನ್ನ ಕೊಟ್ಟಿರ್ತವೆ. ನಾವು 100% ಸಕ್ಸೀಡ್ ಆಗೋಕೆ ಸಾಧ್ಯ ಇಲ್ಲ. ನೀವು ವಾರೆನ್ ಬಫೆಟ್ ತಗೊಂಡ್ರು ಕೂಡ ವಾರೆನ್ ಬಫೆಟ್ ಅವರ ಕಂಪನಿ ನಮ್ಮ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಒಂದು ಕಂಪನಿಯಲ್ಲಿ ಲಾಸ್ ಅಲ್ಲಿ ಎಕ್ಸಿಟ್ ಆಯ್ತು. ನಾನು ಅದನ್ನ ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ, ವಾರೆನ್ ಬಫೆಟ್ ಕಂಪನಿಗೆ ಲಾಸ್ ಮಾಡಿದ ಕಂಪನಿ ಅಂತ ಅಥವಾ ಷೇರು ಅಂತ. ಸೊ ಯಾರು ಕೂಡ 100% ಸಕ್ಸಸ್ ಆಗೋಕ್ ಸಾಧ್ಯ ಇಲ್ಲ. ಒಂದಲ್ಲ ಒಂದು ಕಂಪನಿಯಲ್ಲಿ ಫೇಲ್ ಆಗ್ತಾರೆ ಬೇರೆ ಬೇರೆ ಕಾರಣಗಳಿಗೆ. ಕೆಲವೊಂದ್ಸಲ ಅದೇ ಕಂಪನಿ ಮತ್ತೆ ನಾವು ಎಕ್ಸಿಟ್ ಆದ್ಮೇಲೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ. ಆ ರೀತಿಯ ಅನುಭವಗಳು ಕೂಡ ನಮ್ಮ ಲೈಫಲ್ಲಿ ಆಗ್ತಾ ಇರ್ತವೆ. ಅವೆಲ್ಲವೂ ಕೂಡ ಒಂದೊಂದು ಪಾಠಗಳು, ಅಂತವನ್ನ ಕಲ್ತು ನಾವು ಮುಂದೆ ಹೋಗ್ಬೇಕು ಮಾರ್ಕೆಟ್ ಅಲ್ಲಿ ಅಷ್ಟೇ. ಅದಕ್ಕಾಗಿ ಡಿಸಪಾಯಿಂಟ್ ಮಾಡ್ಕೊಳ್ಳೋ ಅಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಮಾರ್ಕೆಟ್ ಅನ್ನೋದು ಒಂದು ಸಮುದ್ರ. ಸಮುದ್ರ ಶಾಂತವಾಗಿಯೂ ಇರುತ್ತೆ, ಸುನಾಮಿನೂ ತರುತ್ತೆ, ಚಂಡಮಾರುತವನ್ನು ತರುತ್ತೆ, ಎಲ್ಲವೂ ಇರುತ್ತೆ. ಮಾರ್ಕೆಟ್ ಅಲ್ಲೂ ಅಷ್ಟೇ, ಎಲ್ಲವೂ ಇರುತ್ತೆ. ರ್ಯಾಲಿ ಇರುತ್ತೆ, ಕರೆಕ್ಷನ್ಸ್ ಇರುತ್ತೆ, ಕ್ರಾಶ್ ಇರುತ್ತೆ, ಎಲ್ಲವೂ ಕೂಡ ಇರುತ್ತೆ. ಅದೆಲ್ಲವನ್ನು ಕೂಡ ಫೇಸ್ ಮಾಡ್ಕೊಂಡೇ ನಾವು ಮುಂದುವರಿಬೇಕಾಗುತ್ತೆ. ಖಂಡಿತ ಎಲ್ಲ ಷೇರುಗಳು ಕೂಡ ಒಳ್ಳೆವೆ. ಜೊತೆಗೆ ಲಾಂಗ್ ಟರ್ಮ್ ವ್ಯೂ ನಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಜೊತೆಗೆ ಇತ್ತೀಚೆಗೆ ಬಂದಿರುವಂತಹ ಕರೆಕ್ಷನ್ ಅನ್ನ ನೀವು ಬೇಕಿದ್ರೆ ಬಳಸ್ಕೊಳ್ಬಹುದು ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಈ ಸ್ಟಾಕ್ ಗಳಲ್ಲಿ. ಶಾರ್ಟ್ ಟರ್ಮ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು, ಗೊತ್ತಿಲ್ಲ. ಬಟ್ ಲಾಂಗ್ ರನ್ ಅಲ್ಲಿ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಈ 1-2 ಡೇ ಈ ಸ್ಟಾಕ್ ಗಳಲ್ಲಿ. ಹಾಗಂತ ನಾಳೆ ಮಾರ್ಕೆಟ್ ಓಪನ್ ಆದ ತಕ್ಷಣ ಹೋಗಿ ಬ್ಲೈಂಡ್ಲಿ ಬೈ ಮಾಡೋದಲ್ಲ, ಕಂಪನೀಸ್ ಅನ್ನ ಸ್ಟಡಿ ಮಾಡಿ. ಸ್ಟಡಿ ಮಾಡಿದ ನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಳಿ. ನಿಮ್ಗೆ ಈ ಸ್ಟಾಕ್ ಗಳು ಸರಿ ಇಲ್ಲ ಅನ್ಸುತ್ತಾ, ಜಸ್ಟ್ ಇಗ್ನೋರ್ it, ಅದರಲ್ಲಿ ಏನ್ ತಪ್ಪಿಲ್ಲ. ನಿಮ್ಮ ಒಪಿನಿಯನ್ ಇಂಪಾರ್ಟೆಂಟ್, ನಿಮ್ಮ ಸ್ಟಡೀಸ್ ಇಂಪಾರ್ಟೆಂಟ್, ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಬೇಕು. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ, ಅಂದ್ರೆ ಹಳೆ ವಿಡಿಯೋದ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಬೇಕಿದ್ರೆ ನೋಡ್ಕೊಳ್ಬಹುದು. ಅದರಲ್ಲೂ ಕೂಡ ಸಾಕಷ್ಟು ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿದ್ದೆ, ಒಂದ್ಸಲ ನಿಮ್ಮ ರೆಫರೆನ್ಸ್ಗೆ ವಾಚ್ ಮಾಡ್ಬೋದು. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.